ಇಷ್ಟು ಪ್ಯಾಕಿಂಗ್ ಮಾಡ್ತಿದೆ. 1, 2, 3, 4, 5, 6, 7, 8, 9, 10. ಎಷ್ಟು ಬ್ಯಾಗ್ ಬೇಕು ಇವಾಗ?
ಹಾಂ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೆಗೆ ಶಿಫ್ಟ್ ಆಗೋ ದಿವಸ ಕೊನೆಗೆ ಬಂದೇ ಬಿಡ್ತು. ಆ್ಯಂಡ್ ನಾನು ಮೆಹಂದಿ ಎಲ್ಲ ಹಾಕೊಂಡು ರೆಡಿ ಆಗಿದ್ದೀನಿ. ನಮ್ಮ ಶುಕಿ ಇನ್ನೂ ರೆಡಿ ಆಗಿಲ್ಲ. ಬೊಟ್ಟಿ ಬೊಟ್ಟಿ ಬೊಟ್ಟಿ. ಈಗ ಎಲ್ಲ ವಸ್ತುಗಳೆಲ್ಲ ಪ್ಯಾಕ್ ಆಗಿದೆ. ಆ್ಯಂಡ್ ಇಷ್ಟು ಪ್ಯಾಕಿಂಗ್ ನಡ್ತಿದೆ. 1, 2, 3, 4, 5, 6, 7, 8, 9, 10. ಎಷ್ಟು ಬ್ಯಾಗ್ಸ್ ಬೇಕು ಇವಾಗ? ಒಂದು ಫುಲ್ ರೂಮ್ ನಂದೇನೆ ವಸ್ತುಗಳೆಲ್ಲ ತುಂಬೋಗಿದೆ. ನನಗೆ ನಂಬೋಕ್ಕಾಗ್ತಾಯಿಲ್ಲ, ಇಷ್ಟೊಂದು ಇಟ್ಕೊಂಡಿದ್ನ ನಾನು ಅಂತ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಶುಕಿ ಊಟದ ಐಟಮ್ಸ್ ಎಲ್ಲ ಇದರಲ್ಲಿ ಇಟ್ಟಿದ್ದೀನಿ. And walker, rocker, food table ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಅದೊಂದು ಬಾಕ್ಸ್ ಕ್ಲಿಯರ್ ಮಾಡಬೇಕು, ಇನ್ನೂ ಮಾಡಿಲ್ಲ. ಆ್ಯಂಡ್ ಬ್ಲ್ಯಾಂಕೆಟ್ಸ್ ಎಲ್ಲನೂ ರೆಡಿ ಆಗಿದೆ. ಇವತ್ತು ಹೋಳಿಗೆ ಎಲ್ಲ ರೆಡಿ ಆಗ್ತಿದೆ. ರೆಡಿ ಆದಮೇಲೆ ಕಿಚನ್
ಅರ್ಶಿನ ಇಟ್ಕೊಂಡು, ಬೊಟ್ಟಿಕೊಂಡು, ವಾವ್, ಗಾರ್ಜಿಯಸ್ ಮನೆ. ಇಲ್ಲಿ ನಮ್ಮ ಅಕ್ಕ ಮೆಹಂದಿ ಹಾಕೊಂಡಿದ್ದಾಳೆ.
ಟೈಮ್ ಇವಾಗ ಎಷ್ಟಂದ್ರೆ 2 ಗಂಟೆ ಆಗೈತೆ. ಇನ್ನೂ ಹೋಗೇ ಇಲ್ಲ. ಏ ಹೋಗೇ ನಿಮ್ಮ ಮೂರ್ಖ. ಶುಕಿ, ಬಾಯ್ ಬಾಯ್.
ನಮ್ ಸುಖಿ ನೋಡಿ, ಇವತ್ತು ಅರ್ಶಿನ ಇಟ್ಕೊಂಡು, ಬೊಟ್ಟಿಟ್ಕೊಂಡು ಗೌರಿ ಆಗ್ಬಿಟ್ಟವಳೆ.
ಶುಕಿ ಗಾನವೇಕ ನೋಡಿ ಭಯ ಬಿದ್ಬಿಟ್ಲು. ಅದಕ್ಕೆ ಗಾನವೇಕ ಹತ್ರನೇ ಹೋಗ್ತಾನೆ ಇಲ್ಲ ಅವಳು, ನಮ್ಮ ಹತ್ರನೇ ಅವಳೆ.
ವಿಡಿಯೋ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಒಂದು ಪುಟಾಣಿ ಪ್ರಾಡಕ್ಟ್ ರಿವ್ಯೂ. ನಾನು ಈಗಾಗಲೇ ತುಂಬ ಸತಿ ಹೇಳಿದ್ದೀನಿ Cureskin ಆ್ಯಪಿನ ಬಗ್ಗೆ ಆ್ಯಂಡ್ ಆಲ್ಸೋ ಆ ಪ್ರಾಡಕ್ಟಿನ ಬಗ್ಗೆ. ಸಿನ್ಸ್ ನಾನು ಪರ್ಸ್ನಲಿ ತುಂಬಾ ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದ ಆನ್ ಆ್ಯಂಡ್ ಆನ್ ನಾನು ಈ ಪ್ರಾಡಕ್ಟ್ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ, because ನನಗೆ ಪರ್ಸ್ನಲಿ ಎಕ್ಸ್ಪೀರಿಯನ್ಸ್ ಆಗಿರೋದು ತುಂಬಾ ಚೆನ್ನಾಗಿದೆ, ಸೂಪರ್ಬ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಬಟ್ ಆದರೆ ನನ್ನ ಫೇಸ್ ವಾಶ್ ಎಲ್ಲನೂ ನಾನು ಪ್ರೀವಿಯಸ್ಸಲ್ಲಿ ಆ್ಯಡ್ ಮಾಡಿರುವಂಥ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಹಾಗಂತ ನಾನು ಯೂಸ್ ಮಾಡ್ತಾಯಿಲ್ಲ ಅಂತಲ್ಲ. ಟ್ರಸ್ಟ್ ಮೀ ಗೈಸ್, ಸೀರಿಯಸ್ಲಿ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಿದೆ ಸ್ಕಿನ್ ಮೇಲೆ. ಯಾವುದೇ ಆ್ಯಕ್ನಿ ಮಾರ್ಕ್ಸ್ ಇಲ್ಲದೆ ಕ್ಲೀನಾಗಿ ವಾಶ್ ಔಟ್ ಆಗ್ತಿದೆ ನನಗಂತೂ. ಅಂದರೆ ನನಗೆ ಹೆಂಗಾಗ್ತಿತ್ತು ಅಂದರೆ ಚಿಕ್ಕ ಚಿಕ್ಕದಾಗಿ ಬರ್ತಿತ್ತು, ಚಿಕ್ಕ ಚಿಕ್ಕದಾಗಿ ಪಿಂಪಲ್ಸ್ ಪಾಪ್ ಆಗ್ತಿತ್ತು. ಬಟ್ ಆದರೆ it's fine, ಈಗ ನಾರ್ಮಲ್ ಆ್ಯಂಡ್ ಕ್ಲಿಯರ್ ಸ್ಕಿನ್ ಆಗಿದೆ. ಇದರಲ್ಲಿ ನಿಮಗೆ ಫ್ರೀ ಕನ್ಸಲ್ಟೇಷನ್ ಇರುತ್ತೆ. ಡಾಕ್ಟರ್ ಡರ್ಮಟಾಲಜಿಸ್ಟ್ ಹತ್ರ ನಿಮಗೆ ಫ್ರೀಯಾಗಿ ಕನ್ಸಲ್ಟೇಷನ್ಸ್ ತೊಗೋಬೋದು, ಯಾವುದೇ ಚಾರ್ಜ್ ಇರಲ್ಲ. ಅವ್ರ ಜೊತೆ ನೀವು ಚಾಟ್ ಮಾಡಿ ಪ್ರತಿಯೊಬ್ಬರಿಗೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಅವರು ಫೇಸ್ ವಾಶ್ ಆಗಿರ್ಬೋದು, ಮಾಯ್ಶ್ಚರೈಸರ್ ಆಗಿರ್ಬೋದು, ಟೋಟಲಿ ಕಿಟ್ನ ಡಿಫ್ರೆಂಟ್ ಡಿಫ್ರೆಂಟಾಗಿ ಅವರ ಸ್ಕಿನ್ ಟೈಪ್ಗೆ ಸೂಟ್ ಆಗೋ ಥರ ಅವರು ನಮಗೆ ಕೊಡ್ತಾರೆ. ಈ ಥರ ನಾವು ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಜಸ್ಟ್ ನಮ್ಮ ಬೇಸಿಕ್ ಇನ್ಫಾರ್ಮೇಷನ್ಸ್ನ ಕೊಟ್ಬಿಟ್ಟು ನಮ್ಮ ಸ್ಕಿನ್ ಅನಾಲಿಸಿಸ್ ಮಾಡ್ತಾರೆ. ಈ ಥರ ಫ್ರಂಟ್ ಆ್ಯಂಡ್ ಸೈಡ್ ಪೋಸ್ಟ್ನ ಕ್ಲಿಕ್ ಮಾಡಿ ನಾವು ಅವ್ರಿಗೆ ಸೆಂಡ್ ಮಾಡಿದ್ರೆ ನಮ್ಮ ಸ್ಕಿನ್ನಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಇದೆ ಅಂತ ಅವ್ರು ಐಡೆಂಟಿಫೈ ಮಾಡಿ ನಮಗೆ ಈ ಪ್ರಾಡಕ್ಟ್ ಯೂಸ್ ಆಗಬಹುದು ಅಂತ ಹೇಳ್ಬಿಟ್ಟು ಅವರು ನಮಗೆ ಆ ಪ್ರಾಡಕ್ಟ್ ಕಿಟ್ನ ಕಳಿಸ್ಕೊಡ್ತಾರೆ. ನಾವು ಇಷ್ಟೆಲ್ಲ ಪ್ರಾಡಕ್ಟ್ಸನ್ನು ಜಸ್ಟ್ ನಾವು 1499 ರುಪೀಸ್ ಅಂದರೆ ಆಲ್ಮೋಸ್ಟ್ 1500 ರೂಪಾಯಿನೇ ಆಗುತ್ತೆ. ಬಟ್ ಆದರೆ worth it guys, seriously worth it. Almost face wash and moisturiser ಬಂದು ನನಗಂತೂ ಮಾಯ್ಶ್ಚರೈಸರ್ ಅರೌಂಡ್ 3 ಮಂತ್ಸೇ ಬರ್ತಾಯಿದೆ. ಬಟ್ ಫೇಸ್ ವಾಶ್ ಖಾಲಿಯಾಗಿದೆ, ಬಟ್ not bad. ಅದು ಫೋಮಿಂಗ್ ಫೇಸ್ ವಾಶ್ ಆಗಿ 2 ಮಂತ್ಸ್ ಬಂದಿದೆ ಅಂದರೆ it's fine, worth ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಿಮಗೆ ಇದರಲ್ಲಿ ಫ್ರೀ ಕನ್ಸಲ್ಟೇಷನ್ ಅಲ್ಲದೆ ಅವರು ನಮಗೆ 21 ಡೇಸ್ ಒನ್ಸ್ ಅವರು ನಮಗೆ ಕಾಪಪ್ ಮಾಡ್ತಾ ಇರ್ತಾರೆ. ನಮ್ಗೆ ಹೇಗೆ ಅನ್ನಿಸ್ತದೆ ಪ್ರಾಡಕ್ಟು, ಹೇಗೆ ಯೂಸ್ ಆಗ್ತದೆ, ನಿಮ್ಗೆ ಏನಾದರೂ ತೊಂದರೆ ಆಗ್ತಿದೆಯಾ ಅಥವಾ ಏನು ಅಂತೇಳ್ಬಿಟ್ಟೆಲ್ಲ ನಮಗೆ ಅವರು ಫಾಲೋಅಪ್ ಮಾಡ್ತಾ ಇರ್ತಾರೆ. ಆ್ಯಂಡ್ ಆಲ್ಸೋ ನಮಗೆ ಡಯಟ್ ಪ್ಲ್ಯಾನ್ಸ್ ಕೊಡ್ತಾರೆ. ಹೀಗೆಲ್ಲ ಮೇಂಟೈನ್ ಮಾಡಿದ್ರೆ ನಿಮ್ಮ ಸ್ಕಿನ್ನನ್ನು, ಹೇರ್ನ ಎಲ್ಲನೂ ಚೆನ್ನಾಗಿ ನೋಡ್ಕೋಬೋದು ಅಂತ ಹೇಳಿಬಿಟ್ಟು ನಮಗೆ ಅವರು ಪರ್ಸ್ನಲ್ಲಾಗಿ ಡರ್ಮಟಾಲಜಿಸ್ಟ್ ನಮ್ಮ ಹತ್ರ ಚಾಟ್ ಮಾಡ್ತಾರೆ. ಇದಕ್ಕಿಂತ ವರ್ತ್ ಎಲ್ಲಾದರೂ ಇದೆಯಾ? ಅಫ್ಕೋರ್ಸ್ ನನಗಂತೂ ತುಂಬಾ ಸೂಪರ್ ಡೂಪರ್ ಅಂತ ಅನ್ನಿಸ್ತು. ಹಾಗಾಗಿ ನಾನು ನಿಮಗೆ ರೆಕಮೆಂಡ್ ಮಾಡ್ತಾಯಿದ್ದೀನಿ, ಪ್ಲೀಸ್ do guys. ನಿಮ್ಗೆ ಯಾರಿಗಾದರೂ ಸ್ಕಿನ್ ಪ್ರಾಬ್ಲಮ್ಸ್ ಅಥವಾ ಏನಾದರೂ ಇದ್ದರೆ ನೀವು ಖಂಡಿತವಾಗ್ಲೂ ಒಂದು ಟ್ರೈ ಕೊಡ್ತೀನಿ ಅಂತಂದರೆ Cureskin is the best app ಅಂತ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಫಸ್ಟು ಸೀರಿಯಸ್ಲಿ ಹೇಳಬೇಕಂತಂದರೆ ನನಗೂ ಬಿಡು ಬಿಡು ಎಲ್ಲ ಏನು ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ನಾನು ಪರ್ಸ್ನಲಾಗಿ ಯೂಸ್ ಮಾಡಿದ್ರಿಂದ ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇರೋದ್ರಿಂದ ನಿಮ್ಮ ಜೊತೆನೂ ಪದೇ ಪದೇ ಶೇರ್ ಮಾಡ್ಕೊತಾ ಇದ್ದೀನಿ ನನ್ನ ರಿವ್ಯೂಸು ಅಥವಾ ಬೇರೆ ಒಬ್ಬರು ತುಂಬ ಜನ ವಿಡಿಯೋಸ್ ಎಲ್ಲ ನೋಡಿದ್ದೀನಿ ನಾನು. ಆ್ಯಂಡ್ ನನಗಂತೂ ಸ್ಯಾಟಿಸ್ಫೈ ಆಗಿ ನಾನು ನಿಮ್ಮ ಜೊತೆನೂ ಶೇರ್ ಮಾಡ್ಕೊತಾ ಇದ್ದೀನಿ. ಹೋಪ್ಸು ನಿಮಗೆ ಹೆಲ್ಪ್ ಆಗುತ್ತೆ ಅನಿಸುತ್ತೆ. ಓಕೆ, ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಹೋಳಿಗೆ ಎಲ್ಲ ಮಾಡ್ತಿದ್ರು, ಹೋಳಿಗೆ, ಕೋಸಂಬರಿ ಮತ್ತು ಕಾಯಿ ಹೋಳಿಗೆದು ಸಾರು ಮಾಡ್ತಾರಲ್ಲ, ಬಸ್ಸಾರು, ಅದೇ ಥರ ಸಾರು ಮಾಡಿ ಮತ್ತು ಬಜ್ಜಿ ಮಾಡಿದರು. ಇದೆಲ್ಲನೂ ನನ್ನ ಫೇವ್ರೆಟ್. ಒಬ್ಬಟ್ಟೇನು ಕೆಲವೊಂದು ಸತಿ ತಿಂತೀನಿ, ಕೆಲವೊಂದು ಸತಿ ತಿನ್ನಲ್ಲ, ಅದು ಹೀಗೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಆದರೆ ಕಾಯಿ ಒಬ್ಬಟ್ಟಿಗೆ, ಕಾಯಿ ಒಬ್ಬಟ್ಟು ಅಂದರೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಬಟ್ ಆದರೆ ಇದೇನೋ ಅಷ್ಟಕ್ಕಷ್ಟೇ, ಏನೋ ತಿನ್ನಬೇಕು ಅಂದರೆ ತಿಂತೀನಿ ಅಷ್ಟೇ. ಆ್ಯಂಡ್ ಆಲೂಗಡ್ಡೆ ಬಜ್ಜಿ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಬಾಳೆಕಾಯಿ ಬಜ್ಜಿನೂ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನನ್ನ ಫೇವ್ರೆಟ್ ಬಜ್ಜಿ ಮಾಡಿದರು. ಆ್ಯಂಡ್ ಹೋಗ್ಬೇಕಾದ್ರೆ ಇಲ್ಲಿಂದ ಏನಾದರೂ ಸ್ವೀಟ್ ತಿಂದು ಹೋಗಬೇಕು ಅಂತ ಸ್ವೀಟ್ ಮಾಡಿದರು.
ನಮ್ ಕ್ಯೂಟಿ ಪೈ ಡ್ರೆಸ್ಸು.
ಗುಡ್ಡೆ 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 ಲವ್ವು.
ಏನ್ ನಮ್ಮ ಮಮ್ಮಿ ಹಿಂಗ್ ರೆಡಿ ಆಗ್ಬಿಟ್ಟವ್ರೆ?
ಇಲ್ಲೆಲ್ಲ ರೆಡಿ ಆಗ್ತಾ ಇದ್ದಾಳೆ ಗಾನವಿ.
ಎಕ್ಕು.
ಶುಕಿ.
ಹತ್ಸು ಎಕ್ಕು ನೀನು ಹೇಳ್ತೀನಿ.
ಚಿನಿ, ಹೇ ನೋಡೇ ಇಲ್ಲಿ ಲೇ.
ಬಾಮ್ಮ ಅಮ್ಲು ಬಾ.
ಚಿನ್ನಿ ಅಂದ್ರೆ ನೋಡ್ದಿ, ನಮ್ ಗುಂಡ್ರನ್ ಇಲ್ಲಿದ್ದಾನೆ, ವೇಟ್ ಮಾಡ್ತಿದ್ದಾನೆ.
ಇರೋ.
ಅಮ್ಮ, ಇಲ್ಲೊಂದು ಆಯ್ತು.
ಹ್ಞೂ, ನೋಡ್ಕ, ಬಳೆ ಹಾಕಿರು ನೋಡ್ಕ.
ಓ, ಈ ದಾರಗಳೆಲ್ಲ ಏನಿಲ್ಲಮ್ಮ, ದಾರಗಳೆಲ್ಲ ಬೇಕು.
ಇದು ಇವಾಗ ಈ ಕೈ, ಈ ಕೈ ಕೊಡು.
ಅಯ್ಯೋ, ವಾವ್ ಆಗ್ತಾ ಇತ್ತು ದೊಡ್ಡಮ್ಮ ನೋಡಲ್, ವಾವ್ ಅಂತ ವಾವ್ ಅನ್ನು ಬಾ.
ಇಂದಲೇ ಆಗಲೇ ಅಬ್ಲು. ವಾವ್, ಸೂಪರ್ ಆಗೈತ್ ಮಾ, ವಾವ್.
ಅತ್ತೆ, ಅದ್ ಮುಂದೆ ಹಾಕ್ಬಿಟ್ಟಿದ್ದು ಹಿಂದೆ ಹಾಕ್ತೀಯನ ನೋಡು.
ಬೇಡ ಬೇಡ, ಇದು ಬಿದೋತೈತೆ, ಅದು ಸ್ವಲ್ಪ ಗಟ್ಟಿ ಐತೆ.
ಹ್ಞೂ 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 ನೋಡ್ಕ.
ಎಲ್ಲಮ್ಮ?
ವಾವ್.
ಸೂಪರ್.
ಅವಳ ನಾಮಕರಣದಾಗ ಅಷ್ಟೊಂದು ಇದ್ದಿದ್ದಿಲ್ಲ.
ಹುಷಾರಿರ್ಲಿಲ್ಲ ಇನ್ನ.
ಹಾ ಹಾ, ಇಷ್ಟೊಂದು ಹುಷಾರಿರ್ಲಿಲ್ಲ.
ಎರಡು ಅಲ್ಲಾಡ್ತೀಯಾ? ಕೊಡು, ಹಾಕ್ತೀನಿ ಒಂದು ಕೊಡು.
ಕೊಡು ದೊಡಮ್ಮ ಕೈಕ.
ಒಂದು ಕೊಡಮ್ಮ. ನೋಡಿ ಇದ್ರಾಗ ಆಟಾಡು, ಅಲ್ಲೋಡಿ ಇದ್ರಾಗ ಆಟಾಡು.
ದಡಮಕ್ಕ. ನಂಕಲ್ಲ.
ಚಿನಿ,
ನೋಡ, ಅದು ಅಮ್ಕಿದೀನಿ ದೊಡ್ಡಿಗೆ.
ನಿಮ್ಮ ಮನೆಗೆ ಹೋದ್ಯಮ್ಮ?
ಬಿಟ್ಟು.
ಶುಕಿ ಶುಕಿ ಶಿಕ್ಕಿ.
ಓ, ಹಾಕ್ಸ್ಕೊಂತ ಇದೆ ಅಲ್ಲೋಡಲ್ಲಿ ಎತ್ಕೊಂಡು ಹೋಗ್ತಾರದು.
ಬೇಡ ಅಂತೆ ಅವಳ್ಕ.
ಚಿನಿ, ಹಾಕ್ಸ್ಕೊ ಬಂಗಾರಿ.
ಕಾಲನ್ಗೆ ಮ್ಯಾಕ್ ಹಾಕ್ಬೇಕು ಲತಾ, ಕಾಲನ್ಗೆ ಮ್ಯಾಕ ತಾಲ್ ಚೈನ್ ಕೆಳಕ್ಕ.
ಬಲ್ಕರ್ಕ ಇಂದಮ್ಮ, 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 ಇಂದ, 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 ಇಲ್ಲಿ ನೋಡಿ, ಇಲ್ಲಿ.
ಚಿನಿ. ಏ ರಾರ ಆಡ್ರೆ ನಮ್ಮ ಮಗುಕ.
ರಾ ರಾ.
ಅಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ. ಅಮ್ಲು ಬಾಯಿಲಿ, ಇಂದ ಇಂದ ಇಂದ.
ಅಮ್ಮ, ಯಾಕೆ ಮಗು ಪಾಪ ಹಿಂಗ್ ಹಿಂಸೆ ಮಾಡ್ತಾ ಇದ್ದೀರಾ?
ಶುಕಿ.
ಇಂದಮ್ಮ ಇಂದಮ್ಮ ಇಂದಮ್ಮ.
ಈ ಕಾಲ್ ಚೈನ್ ಎರಡೆರಡು ಬೇಕೇನೆ?
ಇಲ್ಲಲೇ, ಇದು ಮಗು ಹಾಕಿರೋದು. ಇಂದ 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 ಇಂದ.
ಮುದ್ದು.
ಓ, ಇವಳ್ಕ ಇದು ಇವಾಗ ಒತ್ತದಂಗ ಆಗೋದು.
ಶಾರ್ವರಿ. ಓಲೆ ಕಂದ, ಯಾರಮ್ಮ ದೊಡಮ್ಮನ?
ಇಲ್ಲ ಇಲ್ಲ, ಹಾಕಲ್ಲ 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 ಹಾಕಲ್ಲ, ಅಮ್ಲುಕ್ ಹಾಕಲ್ಲ ಹಾಕಲ್ಲ.
ದೊಡ್ಡಮ್ಮಲ್ಲ, ನಮ್ಮಮ್ಮ.
ಒಳ್ಳೆ ಎತ್ತು ಎತ್ತು ಕಾಲು ಬರ್ತದೆ ಅರ್ಜುನ್.
ಅಮ್ಮ.
ಏ, ಉಂಗ್ರಗಳು ನೋಡ ಎಲ್ಲಿಟ್ಟಿದ್ಯಾ?
ಏ, ಇರಿ, ಸುಮ್ಮನೆ ಇರಿ.
ಹಿಂಗ್ ಮಾಡಮ್ಮ.
ಸ್ವಲ್ಪ ತಾರ್ಕೊಂಡಿರು. ಆಗ ಕಾಲ್ ಕೆಳಕಡೆ.
ಸ್ವಲ್ಪ ತಾಕ.
ಗಲ್ ಗಲ್ ಮಾಡಮ್ಮ.
ಈಗ ಈಗ
ಗಲ್
ಸ್ವಲ್ಪ ತಾಕು.
ಗಲ್ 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 ಗಲ್
ಸ್ವಲ್ಪ
ಗಲ್ ಗಲ್ ಗಲ್
ಗಲ್.
ತಡಲೆ.
ಗಲ್.
ನಿಮ್ಮ ಮನೆಗೆ ಹೋದ್ಮೇಲೆ ಬಿಚ್ಬಿಡು ಅಂತೆ ಕಂದ.
ಇಲ್ಲ ನೋಡಿ ಇಲ್ಲಿ, ಈ ಕಡೆ ನೋಡು. ಅಲ್ಲ, ಚಿಕ್ಕಿಗೆ ತೋರ್ಸು.
ಅವಳು ನನ್ನ ನೋಡೋದೇ ಸರೋಯ್ತು.
ಸೀರೆ ಉಟ್ಕೊಂಡಿರೋದ್ಕ.
ಯಾರು ಅವಳು? ನಿಮ್ಮ ಮಮ್ಮಿ?
ಅವಳು ಅಯ್ಯೋ, ನಮ್ಮ ಅಮ್ಮನ ಏನೋ ಇವತ್ತು ಸೀರೆ ಉಟ್ಕೊಂಡವಳೆ.
ನಿಮ್ ಗಾರ್ಜಿಯಸ್ ಮಮ್ಮಿ.
ಮುದ್ದು.
ಮಾ ಇರ್ಮ. ಇಂದಳೆ ಕವರ್, ಇಂದಳೆ ಕವರ್, ಇಂದಳೆ ಕವರ್ ಕಾಕೆ. ಎಲ್ಲರೇ ಇನ್ನೊಂದು.
ಶಾರ್ವರಿ.
ಇಂದ ಇಂದ ಇಂದ.
ಶರ್ವರಿ, ರಾಮ ಬಿಡು, ಸೈನ್ಸ್ ಹಚ್ಚು.
ಆಕೆ ಯಾಮಸ್ಕಿ ನನ್ಗಡೆ.
ನಮ್ಮ ಶುಕಿ ಬೇಬಿಗೆ ಫುಲ್ಲು ರೆಡಿ ಮಾಡೋಷ್ಟರಲ್ಲಿ ಫ್ರಾಕ್ ಹಾಕಿದೆ. ಅಂದರೆ ಅವಳಿಗೆ ಫುಲ್ಲು ಫ್ರಸ್ಟ್ರೇಟ್ ಆಗಿಬಿಡ್ಬಹುದೇನೋ ಅನ್ನೋ ಕಾರಣಕ್ಕೋಸ್ಕರ ನಾನು ಫ್ರಾಕ್ನ ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಹಾಕೋಣ ಅಂತ ಸುಮ್ಮನೆ ಇದ್ದೆ. ಬಟ್ ಆದರೆ ಅವಳು ಕಾಲು ಚೈನು, ಬಳೆ ಏನೂ ಹಾಕ್ಸ್ಕೊಳಕ್ಕೆ ರೆಡಿನೇ ಇಲ್ಲ ಅವಳು. ಬರೀ ನನ್ನನ್ನು ನೋಡ್ಕೊಂಡು ವಂಡರ್ ಆಗ್ತಾ ಇರೋದೇ ಸರೋಯ್ತು. ಏನಿದು ಮೊಮ್ಮ ಹಿಂಗೆ ರೆಡಿ ಆಗಿಬಿಟ್ಟಿದ್ದಾಳೆ ಅನ್ನೋ ಥರ, ಏನೋ ಒಂಥರ ಡಿಫ್ರೆಂಟ್ ಫೀಲಿಂಗ್ ಥರ ನೋಡ್ತಾಯಿದ್ಲು, ಸ್ವಲ್ಪ ಸರ್ಪ್ರೈಸಿಂಗ್ ಥರ. ನಾಮಕರಣದಲ್ಲಂದರೆ ಅಷ್ಟೊಂದೆಲ್ಲ ಬುದ್ಧಿ ಇರಲಿಲ್ಲ. ಈಗ ಆಲ್ಮೋಸ್ಟ್ ಎಲ್ಲನೂ ಚೆನ್ನಾಗೇ ಗೊತ್ತಾಗುತ್ತೆ ಅವಳಿಗೆ.
ಸುತ್ತಬೇಕಾ ಇದು ಕಟ್ಟಬೇಕೆ?
ಹೆಂಗ್ ನನ್ಗೆ ಗೊತ್ತಿಲ್ಲ.
ಏನಮ್ಮ ಅದು? ಏನಮ್ಮ ಅದು?
ಊಟ ಐತೆ ಅದು.
ಶುಕಿ.
ಎಲ್ಲ.
ದಾರ ಕಟ್ತೀನಿ ಬೇಕಾದ್ರೆ.
ಹಾ, ಇದು ಲೂಸು ಲೂಸ್ ಅತ್ತೆ, ಟೈಟ್ ಅಲ್ಲ, ಲೂಸು. ನಾನು ರಾಂಗ್ ಹೇಳ್ತಾ ಇದ್ದೀನಿ.
ಯಾಕೆ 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 ಯಾಕೆ?
ಏನ್ ಪಾಪ ಬರ್ತದಮ್ಮ. ಇರು, ಬಂದೆ ನೋಡು, ಬಂದೆ ಬಂದೆ.
ಏನೋ ಒಂಥರ ಕಾಲ್ ಚೈನ್.
ಅಗಮ್ಮ ಅಗಮ್ಮ ಅಕ್ಕ, ಆಯ್ ಮಾಡು, ಆಯ್.
ಹಾಯ್ ಮಾಡು.
ಹಾಯ್.
ಹಾಯ್ ಎಲ್ಲ ಇವಾಗ ಬಾಯ್ ಮಾಡು.
ಬಾಯ್ ಮಾಡು, ಬಾಯ್ ಹೇಳು.
ಚಿನ್ನಿ.
ಬಾಯ್ ಮಾಡು.
ಮುದ್ದು, ಬಾಯ್ ಮಾಡು ಚಿನ್ನಿ.
ಬಾಯ್ ಬಾಯ್, ನಮಸ್ತೆ.
Good bye.
Bye bye.
Hello guys, ನಾನು ಏನೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ನಮ್ಮ ಅಕ್ಕ ಅಳ್ತಾರೆ ಅಂತ, ಅಳ್ತಾನೆ ಇಲ್ಲ.
ಗಾನವಿಯವರು ಅಳ್ತಾ ಇದ್ದಾರೆ.
ಖಾರ.
ಮನೆಗೆ ಇರ್ರಿ.
ಹಾ, ಅಳ್ತಾವಳೆ ಗಾನವಿ.
ಅಲ್ಲಿ ಅಲ್ಲಿ ಕೂತೈತ್ ನೋಡು.
ಹೋಗುವಂತೆ ಕಾರು ಒಳಕ್ ಹೋಗ್ಬೇಕಂತ ಅವಳು.
ಶುಕಿ, ಎಲ್ಕೋಬೇಕು ಚಿನ್ನು?
ಇರು ಇರು, ಹೋಗುವಂತೆ. ಬಾಯ್ ಅಕ್ಕ.
ಮುದ್ದು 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 ಮುದ್ದು. ಪಪ್ಪಿನಮ್ಮ ನೀನು? ಶುಕಿ ಪಪ್ಪಿನಾ?
ನಮಸ್ತೆ ಮಾಡಬೇಕು. ಏನದ ನೋಡಿ, ಏನೋ ರಿಯಾಕ್ಟ್ ಮಾಡ್ತಾ ಇಲ್ಲ.
ಏನಮ್ಮ ಅದು?
ಹಿಡಿದು ಬಿಟ್ಟು.
ಇಲ್ಲಿ ಹಾಕು, ಕೈಯಾಗೆಲ್ಲ ಹಾಕಿಟ್ಟ ಬಾಗಿಲು ಕೊಟ್ಟು ಗಲೀಜು.
ಬರ್ಲಿ.
ನಮಸ್ತೆ ಮಾಡು.
ನೋಡ್ಕಂತಾನೆ. ಏನ್ ಮಾಡೋದು?
ಬಿಟ್ರ.
ಮುದ್ದಿಲಿ.
ಮನೇಲಿ ಎಲ್ಲಮ್ಮ ಕಾಳಜಿ ನೋಡೋಣ.
ಹೂವ ಬೇಡಮ್ಮ, ಬೇಡಮ್ಮ ಇವಾಗ.
ಪಚ್ಚೆ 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 ಪಚ್ಚಮ್ಮ ಪಚ್ಚೆ ಬಿಡು.
ಏನ್ ಅದು ದಿಂಬದ್ ನೋಡಿದ್ರೆ ಹಂಗೆ ಉಳ್ಬಿಡ್ತಾಳೆ.
ಪಚ್ಚಮ್ಮ.
ಒಂದು ದಿಂಬಾಕ್ಬಿಟ್ಟು ಅಕ್ಕಿ ಮುಲ್ಕಂತಾಳೆ, ಬಿರಿಯಾನಿ ಅಂದ್ರೆ ತಲೆ ಹೊಡ್ಕೊಂತಾಳೆ.
ಫೈನಲಿ ನಮ್ಮ ಮನೆಗೆ ಬಂದ್ವಿ. ವ್ಲಾಗು ಅಷ್ಟು ಆಲ್ಮೋಸ್ಟ್ ಎಂಡ್ ಆಗ್ತಾ ಬರ್ತಿತ್ತು. ರಾತ್ರಿ ಬಂದು ಆ್ಯಂಡ್ ಸ್ವಲ್ಪ ಅಡುಗೆ ಎಲ್ಲ ಮಾಡಿದರು, ತಿಂದ್ಬಿಟ್ಟು. ಆ್ಯಂಡ್ ನಮ್ಮ ಮಮ್ಮಿಯವರೆಲ್ಲ ಯಾರೂ ಉಳ್ಕೊಳ್ಳಿಲ್ಲ, ಯಾಕಂತಂದರೆ ಸೇಮ್ ಊರಾಗಿರೋದ್ರಿಂದ ಅವ್ರ ಪಾಡಿಗೆ ಅವರು ಬರ್ತಾರೆ, ಆಮೇಲೆ ಸ್ವಲ್ಪ ಹೊತ್ತು ಇರ್ತಾರೆ, ಮತ್ತು ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ನಾವು ಅಷ್ಟೇ ಅಲ್ಲಿ ಹೋದರೆ ಇರ್ತೀವಿ, ಬರ್ತೀವಿ ಇಷ್ಟೇ. ಆ ಥರ ಸ್ಟೇ ಆಗೋ ಥರ ಎಲ್ಲ ದೂರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸುತ್ತೆ. ಬಟ್ ಆದರೆ ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಶುಕ್ಕಿಗೆ ಊಟ ಎಲ್ಲ ಮಾಡಿಸ್ಬಿಟ್ಟು ಆ್ಯಂಡ್ ಅವಳಿಗೊಂಥರ ಹೊಸ ಜಾಗಕ್ಕೆ ಸ್ವಲ್ಪ ಚೆನ್ನಾಗಿ ಆಟ ಆಡ್ಕೊಂಡಿದ್ಲು. ಆಮೇಲೆ ಸ್ವಲ್ಪ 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 ಡೌನ್ ಆಗ್ತಾ ಇತ್ತು ಅವಳ ಎನರ್ಜಿ. ಆ್ಯಂಡ್ ನಾನು ಇವತ್ತು ವಾಯ್ಸ್ ಓವರ್ ಕೊಡೋಷ್ಟರಲ್ಲಿ ನನಗೆ ಆಲ್ಮೋಸ್ಟ್ 3 ಡೇಸ್ ಆಗಿದೆ. 3 ಡೇಸಲ್ಲಿ ಇನ್ನೂ ಫುಲ್ ಡೌನ್ ಆಗಿಬಿಟ್ಟಿದ್ದಾಳೆ. ಆ್ಯಂಡ್ ಆದಷ್ಟು ಬೇಗ ಅವಳನ್ನು ಪಿಕಪ್ ಮಾಡಿ ಆ್ಯಂಡ್ ಡೈಲಿ ವ್ಲಾಗ್ಸ್ನ ಕಂಟಿನ್ಯೂಸ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ವಿಡಿಯೋನ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. Okay, bye bye.
ಖುಷಿ ಖುಷಿ ಶುಕಿಕ. Good night, good night friends. ಸಾಕಿತ್ತ.